ಮಾತನಾಡ್ಸೋಣ. Kiran Yogeshwar, Bigg Boss O T T ಕನ್ನಡದಲ್ಲಿ ಅವರು ಕಂಟೆಸ್ಟೆಂಟ್ ಆಗಿದ್ರು, ಜೊತೆಗೆ ಡಾನ್ಸರ್ ಕೂಡ ಹೌದು. ಈ ಸಿನಿಮಾದಲ್ಲಿ ಒಂದು ಪಾತ್ರದಲ್ಲಿ ಅಭಿನಯಿಸಿದ್ದಾರೆ. ತಮ್ಮ ಪಾತ್ರದ ಬಗ್ಗೆ.
Thank you so much. And ಎಲ್ಲರಿಗೂ ನಮಸ್ಕಾರ. I am Kiran Yogeshwar and I am from Rajasthan. ನನ್ನ Kannada ಓಕೆ ಓಕೆ ಇದೆ, but I am very happy that ನನ್ನ Kannada ಇಂಡಸ್ಟ್ರಿಯಲ್ಲಿ ಸರ್ ನಮಗೆ ಒಂದು ಚಾನ್ಸ್ ಕೊಟ್ಟಿದ್ದಾರೆ. ಆ್ಯಂಡ್ ನನ್ನ ಒಂದು ಸಾಂಗಲ್ಲಿ ತುಂಬ ಫನ್ ಇತ್ತು. ಆ್ಯಂಡ್ ಆಮೇಲೆ sir is very funny. Sir met me and then he gave me a chance. He asked me that I'll make you very famous, you should do this song. And song village ಥರ ಹುಡುಗಿ ನಾನು ಯಾವಾಗಲೂ ಮಾಡಲಿಲ್ಲ. ಸೊ ನಮಗೆ ಅದಿಷ್ಟ ಆಯಿತು. ಅದು ಎಕ್ಸ್ಪೀರಿಯನ್ಸ್ ತುಂಬ ಬೇರೆ ಥರ ಇತ್ತು. ನಿಮಗೆಲ್ಲ ಆಶೀರ್ವಾದ ಬೇಕು, ಆಮೇಲೆ ನಿಮಗೆಲ್ಲ ಸಪೋರ್ಟ್ ಬೇಕು. Thank you so much for coming and thank you sir and thank you everybody.
Thank you Kiran. ಮಾಧ್ಯಮದವರು ಐದು.
ದಯಮಾಡಿ ನಮ್ಮ ಚಿತ್ರರಂಗದ ಸಮಸ್ಯೆಗಳು ಜಾಸ್ತಿ ಇದ್ದಾವೆ. ನೀವು ಇನ್ನೂ ಹೆಂಗಿದ್ದೀರಿ, ಎಮ್ ಎಲ್ ಎ ಆಗಿದ್ದೀರಿ, ನಮ್ಮ ಸಮಸ್ಯೆಗಳನ್ನ ದಯವಿಟ್ಟು ವಿಧಾನಮಂಡಲದಲ್ಲಿ ರೂಲಿಂಗ್ ಪಾರ್ಟಿಲಿ ಇದ್ದೀರಾ, ಅಪೋಸಿಷನ್ ಅಪೋಸಿಷನ್ ಇದ್ರೆ ಹಂಗಾರೆ ವರ್ಕೌಟ್ ಆಗ್ತದೆ ಬಿಡ್ರಿ, ಮಾಡಿ.
ಸಾರ್ ಬಗ್ಗೆ ವಿಷಯ ಹೇಳಬೇಕಾಗಿತ್ತು. ಲೇಟಾಗಿ ಬಂದರು ಪಾಪ ಅವರು, ಬರೋಕ್ಕಾಗ್ದಿರೋ ಪರಿಸ್ಥಿತಿಯಲ್ಲಿ ಈಗ ಕುತ್ಕೊಂಡು ಇಲ್ಲೇ ಫೋನ್ ಮಾಡ್ತಾ ಇದ್ದಾರೆ, ದಯವಿಟ್ಟು ಬರಲೇಬೇಕಣ್ಣ ಬಾ ಅಂದ ತಕ್ಷಣ ಬಂದಿದ್ದಾರೆ. ನಿಜವಾಗ್ಲೂ ಅವ್ರಿಗೆ ಯಾವತ್ತೂ ಚಿರಋಣಿಯಾಗಿರ್ತೀನಿ. ತುಂಬ ಆನೆಸ್ಟಾಗಿ ಇನ್ನೂರ ಇಪ್ಪತ್ನಾಲ್ಕು ಎಮ್ ಎಲ್ ಎಗಳಲ್ಲಿ ಇಂಥ ಎಮ್ ಎಲ್ ಎ ನಾನು ಯಾವತ್ತೂ ನೋಡಿಲ್ಲ. ನಾನು ತುಂಬ ಭಾಳ ಆನೆಯಾಗಿ ನೋಡಿದ್ದೀನಿ. ಅಣ್ಣ ಹಿಂಗಾಗಿದೆ ಹಿಂಗೆ ಮಾಡಿದೆ ಅಂದ್ರೆ ನನ್ನ ವೆಲ್ ವಿಷರು, ನನ್ನ Appu ಸಾರ್ ಎಷ್ಟು ವೆಲ್ ವಿಶ್ ಮಾಡ್ತದೆ ಆ ಥರ ಮಾಡ್ತಾರೆ. ಅವ್ರು ಯಾವತ್ತೂ ದೇವ್ರ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತೇಳಿ, ನನ್ನಂಥ ಬಡ್ಕಾಲೋದು ಬೆಳೆಸಲಿ ಅಂತೇಳಿ ಇವ್ರು ಕೇಳ್ಕೊಳ್ತಾ ಇದ್ದೀನಿ.
ಕೃಷ್ಣ ಸರ್ ಹೇಳಿ ಸರ್.
ಸೊ ವೇದಿಕೆ ಮೇಲೆ ಆಸನಿರುವ ಎಲ್ಲ ಗಣ್ಯಾತಿ ಗಣ್ಯಮಾನ್ಯರೇ ಹಾಗೂ ಮುಂಭಾಗದಲ್ಲಿ ಆಸನಿರುವ ಎಲ್ಲ ಮಾಧ್ಯಮ ಮಿತ್ರರೇ ಮತ್ತು ಎಲ್ಲ ನನ್ನ ಸ್ನೇಹಿತರೆ, Kannada ಇಂಡಸ್ಟ್ರಿ ಅಂದ ತಕ್ಷಣ ಈಗೀಗ ನಾವು ಕರ್ನಾಟಕದವರು, ನಾವು ಕನ್ನಡದವರು ಅಂತೇಳಿ ಹೆಮ್ಮೆ ಪಡೋ ಥರ ಸಿನಿಮಾಗಳನ್ನು ತಾವೆಲ್ಲ ಮಾಡಿ ಕಳಿಸಿದ್ದೀರಾ. ಬೇರೆ ರಾಜ್ಯದಿಂದ ಮಾತಾಡುವಾಗ ಸರ್ ಇದು ಮೂಲತಃ ನಿಮ್ಮ ರಾಜ್ಯದ ಸಿನಿಮಾ ಅಂತಂದಾಗ ನಮಗೆ ಏನು ಹೆಮ್ಮೆ ಆಗುತ್ತೆ, ಆ ಹೆಮ್ಮೆ ಇಲ್ಲಿ ಎಕ್ಸ್ಪ್ರೆಷನ್ ಕೂಡ ಮಾಡೋಕ್ಕಾಗಲ್ಲ, ಅಷ್ಟು ಹೆಮ್ಮೆ ಆಗುತ್ತೆ. ಹಾಗಾಗಿ ಮೊದಲನೇದಾಗಿ ನಮ್ಮ ಇಂಡಸ್ಟ್ರಿಯವರಿಗೆ ನಾನು ಧನ್ಯವಾದನೇ ಹೇಳ್ತೀನಿ. ಕಾರಣ ಅಷ್ಟೇ, ನಮಗೆ ಪ್ರೌಡ್ ಆಗಿ ಇವತ್ತು ನಾವು ಈ ಕರ್ನಾಟಕ ರಾಜ್ಯದವರು ಅಂತೇಳಿ ನಾವೆಲ್ಲರ ಮುಂದೆ ಹೇಳ್ಕೊಳ್ಳೋಕ್ಕೆ ಪ್ರೌಡ್ ಫೀಲ್ ಮಾಡೋ ಥರ ತಾವು ಮಾಡಿದ್ದೀರಾ. ಜೊತೆಯಲ್ಲಿ ಸ್ನೇಹಿತರ ಮತ್ತು ಬ್ರದರ್ಗಂತೂ ಹೇಳ್ಬೋದು, ಕಷ್ಟದಿಂದ ಏನೊಂದು ಮಾಡ್ಬೇಕಂತೇಳಿ ನಾವು ಕೂಡ ಮೂಲತಃ ರಾಜಕಾರಣಿ ಅಲ್ಲ, ಆದರೂ ಒಳ್ಳೆ ಕೆಲಸ ಮಾಡ್ಕೊತ ಸ್ಟ್ರಗಲ್ ಮಾಡಿದ್ವಿ, ಇವತ್ತು ಈ ಸ್ಥಾನದಲ್ಲಿ ತಲುಪಿ ತಲುಪಿದ್ದೀವಿ. ಹಾಗಾಗಿ ಸ್ಟ್ರಗಲ್ ಮಾಡೋರ್ ಕಂಡ್ರೆ ನನಗೆ ಭಾಳ ಇಷ್ಟ ಆಗುತ್ತೆ. ಹಾಗಾಗಿ ಮುನಿ ಅವರು ಭಾಳ ಸ್ಟ್ರಗಲ್ ಮಾಡ್ತಾಯಿದ್ರು. ನಾನು ಹೇಳಿದೆ, ಏನೇ ಇದ್ದರೂ ನನ್ನ ಕೈಯಿಂದ ಆಗೋ ಥರ ಇದ್ದರೆ ಹೇಳಿ, ನಾನು ಮಾಡ್ತೀನಿ. ಬಟ್ ಖಂಡಿತವಾಗಿ ತಾವು ನಮ್ಮ ಇಂಡಸ್ಟ್ರಿಯನ್ನು ಇವತ್ತು ನಮ್ಮ ಈ ಭಾರತ ದೇಶದಲ್ಲಿ ಒಂದು ಉನ್ನತ ಮಟ್ಟದಲ್ಲಿ ನೋಡೋ ನಮ್ಮ ಏನು ಆಸೆ ಇದೆ ಅದನ್ನು ತಾವೆಲ್ಲ ಫುಲ್ಫಿಲ್ ಮಾಡ್ಬೇಕಂತೇಳಿ, ಜೊತೆಯಲ್ಲಿ ಇವತ್ತೇನು ಕಷ್ಟಪಟ್ಟು ಮಾಡಿರೋದು ಮುರುಘಾಸನ ಕಾನೂನು ಒಳ್ಳೆ ರೀತಿ ಅದ್ಭುತ ಪ್ರದರ್ಶನ ತೋರಲಿ ಮತ್ತು ನೂರ ದಿನಗಳ ಕಾಲ ಓಡಲಿ. ಅದರಿಂದ ಅಲ್ಲಿ ಈ ಮೂವಿಯಲ್ಲಿ ಪಾರ್ಟಿಸಿಪೇಟ್ ಮಾಡೋ ಎಲ್ಲ ಪಾರ್ಟಿಸಿಪೇಟ್ ಕೂಡ ನಾನು ಅಭಿನಂದನೆ ಹೇಳ್ತಾ ಎಲ್ಲರಿಗೆ ಶುಭವಾಗಲಿ ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.
ಧನ್ಯವಾದಗಳು sir, thank you so much.